Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಗೀತಾ ಸಾಗರದವಳು. ನಮ್ಮ ಜೀವನದಲ್ಲಿ ಅತ್ಯಮೂಲ್ಯವಾದ ವಸ್ತುಗಳಲ್ಲಿ ಬಂಗಾರವೂ ಒಂದು. ವಜ್ರಾಭರಣ, ಚಿನ್ನಾಭರಣ, ಬೆಳ್ಳಿ ಮಾರಾಟದ ಮಳಿಗೆಯಾಗಿ ಗುರುತಿಸಿಕೊಂಡಿರುವ ನಮ್ಮ ಸಾಗರದ ಆಭರಣ ಜ್ಯುವೆಲರ್ಸ್. ನಾನು ನಿಮಗೆ ಈಗ ಪರಿಚಯಿಸಲಿರುವ ವಿಷಯವೆಂದರೆ, ಬಂಗಾರದ ವ್ಯವಹಾರವನ್ನು ಮಾಡುವ ನಂಬಿಕೆಗೆ ಅರ್ಹವಾಗಿರುವ ಸಂಸ್ಥೆಯೇ ಆಭರಣ. ಬಂಗಾರದ ರೇಟು ನಿಮಗೆ ಗೊತ್ತಿರುವ ಹಾಗೆ ಗಗನಕ್ಕೆ ಹೋಗಿದೆ. ಆದರೂ ಏನು ಮಾಡೋದು, ಅಗತ್ಯವಿರುವ ವಸ್ತುಗಳನ್ನು ತೆಗೆದುಕೊಳ್ಳಲೇಬೇಕಲ್ವಾ? ಹಾಗಾಗಿ ನಾನು ನನ್ನ ಮಗಳಿಗೆ ಒಂದು ಇಯರಿಂಗ್ ತೆಗೆದುಕೊಳ್ತಾ ಇದ್ದೀನಿ. ನಾವೊಂದು ಸಿಂಪಲ್ ಆದ ಇಯರಿಂಗ್ ತಗೊಂಡ್ವಿ. ಅಂದರೆ ಅದು ಡೈಲಿ ಯೂಸಿಗೆ ಅವಳಿಗೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ರಿಂಗ್ ತಗೊಂಡು ಅವಳಿಗೆ ಹಾಕ್ತಾ ಇದ್ದಾರೆ. ಈಗ ಸೆಲೆಕ್ಟ್ ಆಯಿತು, ಅದನ್ನು ಹಾಕ್ತಾ ಇದ್ದೀವಿ. ಅಂದರೆ ಅವಳಿಗೆ ನಾವು ಹೇಳಿದ್ವಿ, ಅದು ಬಿಚ್ಚೋದು ತೆಗೆಯೋದು ಬೇಡ, ಅಲ್ಲೇ ಫಿಕ್ಸ್ ಮಾಡಿಬಿಡಿ ಅಂತ ಹೇಳಿದ್ವಿ. ಹಾಗಾಗಿ ಅದನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ ಅವರು. ಅವಳಿಗೆ ಕೂಡ ತುಂಬಾ ಇಷ್ಟ ಆಯಿತು. ಅಂದರೆ ಸಿಂಪಲಾಗಿದೆಯಲ್ಲ ಸಾಕು ಅಂತ ಹೇಳಿದ್ವಿ ನಾವು. ನೋಡಿ, ಇದೇ ರಿಂಗು ತುಂಬ ಸಿಂಪಲಾದ ಅಂದರೆ ಸಣ್ಣದಾದ ರಿಂಗ್ ತೊಗೊಂಡ್ವಿ. ಅಂದರೆ ಡೈಲಿ ಯೂಸಿಗೆ ಅವಳಿಗೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಇಯರಿಂಗು ತಗೊಂಡಾಯಿತು. ಈ ಮಳಿಗೆಯಲ್ಲಿ ವಿವಿಧ ರೀತಿಯ ಸ್ಕೀಮ್ಗಳಿವೆ. ಈ ಸ್ಕೀಮ್ಗಳ ಬಗ್ಗೆ ಇವರೇ ಮಾಹಿತಿ ನೀಡ್ತಾರೆ ನೋಡಿ.
ಸರ್ ನಮಸ್ತೆ.
ಹಾಂ, ಹೇಳಿ ಮೇಡಮ್.
ಈ ಚೀಟಿ ಬಗ್ಗೆ ಹೇಳಿದ್ರಲ್ಲ, ಇದೇನು ಬೆನಿಫಿಟ್, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತೀರಾ?
ಓಕೆ ಓಕೆ ಇದರಲ್ಲೇನಂದರೆ ಮೇಡಮ್, ಈಗ ಫೈವ್ ತೌಸಂಡ್ ನೀವು ಕಟ್ತಾ ಇದ್ದೀರಾ.
ಹ್ಞೂ
ಈ ಫೈವ್ ತೌಸಂಡ್ ಕಟ್ಟುವಾಗ ತಿಂಗಳ ತಿಂಗಳ ಕಟ್ಟುವಾಗ ಏನು ರೇಟ್ ಇರುತ್ತಲ್ಲ, ಆ ರೇಟ್ ಬುಕ್ ಆಗ್ತಾ ಹೋಗುತ್ತೆ.
ಹಾಂ ಹ್ಞೂ
ಈಗ ಲಾಸ್ಟ್ ಫೈನಲ್ ಬಿಲ್ ನೀವು ತಗೊಳ್ಳೋಗೋ ದಿವಸ ಈ ಹತ್ತು ತಿಂಗಳಿಗೆ ಹತ್ತು ರೇಟ್ ಬರುತ್ತೆ.
ಹಾಂ
ಆ ಹತ್ತು ತಿಂಗಳದ್ದು ರೇಟ್ ಎವರೇಜ್ ಮಾಡಿ ನೀವು ತಗೊಂಡೋಗೋ ದಿವಸ ನಾವು ಬಿಲ್ ಮಾಡಿ ಕೊಡ್ತೀವಿ.
ಹತ್ತು ಹಾಂ
ರೇಟ್ ಏನಾದರೂ ಇನ್ ಕೇಸ್ ಜಾಸ್ತಿ ಇದ್ದರೆ ಜಾಸ್ತಿ ರೇಟಿಗೆ ಬಿಲ್ ಮಾಡಲ್ಲ, ಈ ಎವರೇಜ್ ರೇಟಿಗೆ ಬಿಲ್ ಆಗುತ್ತೆ.
ಜಾಸ್ತಿ. ಹಾಂ
ಪ್ಲಸ್ ಈಗ ತಿಂಗಳ ಐದು ಸಾವಿರ ಕಟ್ತಾ ಇದ್ದೀರಾ, ಐದು ಸಾವಿರ ನಮ್ಮ ಕಡೆಯಿಂದ ಎಕ್ಸ್ಟ್ರಾ ಸಿಗುತ್ತೆ, ಟೆನ್ ಪರ್ಸೆಂಟ್ ಬಡ್ಡಿ ಲೆಕ್ಕನೂ ಸಿಗುತ್ತೆ.
ಹಾಂ ಸರಿ ಸರಿ.
ಹಾಗೆ ಗೋಲ್ಡು, ಸಿಲ್ವರು, ಡೈಮಂಡು ಏನು ಸಹ ಪರ್ಚೇಸ್ ಮಾಡ್ಬೋದು ನೀವು.
ಏನು ಬೇಕಾದ್ರೂ ಮಾಡಿ, ಅವತ್ತಿನ ರೇಟೇ ಕಟ್ತೀವಿ.
ಹೌದು, ಅವತ್ತಿನ ರೇಟ್, ಅವತ್ತಿನ ರೇಟಲ್ಲ, ಈ ತಿಂಗಳ ಕಟ್ಟಿರೋ ಎವರೇಜ್ ರೇಟ್ ಬರುತ್ತೆ.
ಹಾಂ, ಅದು ಅದು ರೇಟಾ? ಹಾಂ
ಹೌದು, ಈಗ ರೇಟ್ ನೀವು ತಗೊಂಡೋಗೋ ದಿವಸ ಒಂಬತ್ತುವರೆ ಸಾವಿರ ಆಯಿತು.
ಹಾಂ
ಈಗ ಎವರೇಜ್ ರೇಟ್ ನಿಮಗೆ ಎಂಟೂವರೆ ಎಂಟೂವರೆ ಸಾವಿರ ಆದರೆ ಎಂಟೂವರೆ ಸಾವಿರಕ್ಕೆ ಬಿಲ್ ಆಗುತ್ತೆ. ಹೌದು.
Okay, thank you sir.
ಇನ್ನೊಂದು ಮೇಡಮ್, ಉಚಿತ ನಿರ್ಮಾಣ ಯೋಜನೆ ಅಂತ ಇದೆ.
ಹಾಂ. ಹಾಂ.
ಈ ಸ್ಕೀಮಲ್ಲಿ ಹೇಗಂತಂದರೆ, ಫಸ್ಟಿಗೆ ನೀವು ಅಡ್ವಾನ್ಸ್ ಆಗಿ ಅಮೌಂಟ್ ಕಟ್ಟಿ ಹೋಗಬೇಕು.
ಹಾಂ.
ಇದು ಸ್ಟಾರ್ಟಿಂಗ್ ಅಂತಂದರೆ ನಿಮಗೆ ಫಿಫ್ಟಿ ತೌಸಂಡಿಂದ ಸ್ಟಾರ್ಟಿಂಗ್. ಈಗ ಐವತ್ತು ಸಾವಿರಕ್ಕೆ ಇವತ್ತಿನ ರೇಟಲ್ಲಿ ಎಂಟು ಸಾವಿರದ ಐನೂರ ಅರವತ್ತು ಇವತ್ತಿನ ರೇಟ್ ಇದೆ. ಆರು ಗ್ರಾಮ್ ಬುಕ್ ಆಗುತ್ತೆ. ಈ ಆರು ಗ್ರಾಮ್ಸ್ ಇದೆಯಲ್ಲ, ನೀವು ಇದು ಹನ್ನೊಂದು ತಿಂಗಳು ನೀವು ಇದರಲ್ಲಿ ಪರ್ಚೇಸ್ ಮಾಡೋಕೆ ಬರಲ್ಲ. ಹನ್ನೊಂದು ತಿಂಗಳು ನೀವು ಫುಲ್ ಇಟ್ಟರೆ, ಈಗ ಇದರಲ್ಲಿ ಅಂತಂದರೆ ಫುಲ್ ಮೇಕಿಂಗ್ ಚಾರ್ಜ್ ಫ್ರೀ ಇರುತ್ತೆ.
ಹಾಂ ಹಾಂ ಸರಿ ಸರಿ.
ಅದನ್ನು ನೀವು ಆರು ತಿಂಗಳಿಗೆ ನಾನು ಡಿಸ್ಕಂಟಿನ್ಯೂ ಮಾಡ್ತೀನಿ ಅಂದರೆ, ಈಗ ಇದರಲ್ಲಿ fifty percent making charge making charge.
ಹಾಂ. making ಹಾಂ.
ಮತ್ತೊಂದು ಏನಂತಂದರೆ, ಏಳು ತಿಂಗಳಿಗೆ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ sixty percent making charge discount ಆಗುತ್ತೆ. ಹಾಗೆ.
ಹಾಂ, ಫುಲ್ ಕಂಪ್ಲೀಟ್ ಮಾಡಿದ್ರೆ full making.
full making charge free ಇರುತ್ತೆ ಹಾಗೆ.
ಚೆನ್ನಾಗಿದೆ scheme.
Okay, thank you.
Thank you sir.
ಲಾಸ್ಟಿಗೆ ನಿಮಗೆ ಗೋಲ್ಡು, ಸಿಲ್ವರು, ಡೈಮಂಡ್ ಏನು ಸಹ ಪರ್ಚೇಸ್ ಮಾಡಿ, ಅದರಲ್ಲಿ ವಜ್ರನೇ ಪರ್ಚೇಸ್ ಮಾಡಬೇಕು ನೀವು.
ಹ್ಞೂ.
ಒಂದು ತಿಂಗಳ ಹತ್ತು ಸಾವಿರದಿಂದ ಸ್ಟಾರ್ಟಿಂಗ್ ಅದು.
ಹ್ಞೂ.
ಆ ಹತ್ತು ಸಾವಿರದಿಂದ ಸ್ಟಾರ್ಟಿಂಗ್ ಅಂದರೆ ನಿಮಗೆ ವಜ್ರ.
ವಜ್ರಕ್ಕೆ? ಹಾಂ.
ಅದರಲ್ಲಿ ನೀವು ಹನ್ನೊಂದು ತಿಂಗಳ ಕಟ್ಟಬೇಕು. ಒಂದು ಎರಡು ಕಾಲು ತಿಂಗಳು ಬೋನಸ್ ಸಿಗುತ್ತೆ ನಿಮಗೆ ಅದರಲ್ಲಿ.
ಏನು?
ಎರಡು ಕಾಲು ಅಂದರೆ, ಈಗ ನೀವು ಹತ್ತು ಸಾವಿರ ತಿಂಗಳ ಕಟ್ತೀರಾ, ಅದರಲ್ಲಿ ಇಪ್ಪತ್ತು ನಾಲ್ಕು ಸಾವಿರ ಎಕ್ಸ್ಟ್ರಾ ಬೋನಸ್ ಆಗಿ ಸಿಗ್ತದೆ.
ಹಾಂ.
ಅದರಲ್ಲಿ ವಜ್ರನೇ ಪರ್ಚೇಸ್ ಮಾಡಬೇಕು, ಡೈಮಂಡ್.
ಹೌದಾ? ವಜ್ ಹಾಂ, ಡೈಮಂಡೇ ಪರ್ಚೇಸ್ ಮಾಡಬೇಕು.
ಹೌದು.
ಹಾಂ ಹಾಂ, ಚೆನ್ನಾಗಿದೆ ಸ್ಕೀಮೆಲ್ಲ.
ಹಾಂ.
ಹಾಂ.
ನಾನು ಸೇರಿದಂತೆ ನನ್ನ ಸ್ನೇಹಿತರು, ಸಂಬಂಧಿಕರು ಎಲ್ಲ ಹೆಚ್ಚಾಗಿ ಈ ಆಭರಣ ಮಳಿಗೆಯಲ್ಲಿ ವ್ಯವಹರಿಸ್ತೇವೆ. ನೀವು ಸಹ ಆಭರಣ ಮಳಿಗೆಗೆ ಭೇಟಿ ಕೊಡಿ. ನೋಡಿ ಫ್ರೆಂಡ್ಸ್, ಯಾವುದೇ ವಸ್ತುಗಳನ್ನು ಖರೀದಿಸುವಾಗ ನಂಬಿಕೆ, ವಿಶ್ವಾಸ ಮತ್ತು ಆ ವಸ್ತುಗಳು ನೈಜತೆಯಿಂದ ಕೂಡಿರಬೇಕು. ನಾ ಹೇಳಿದ ಅಂಶಗಳನ್ನು ಹೊಂದಿರುವ ನಂಬಿಕೆಗೆ ಇನ್ನೊಂದು ಹೆಸರೇ ಆಭರಣ ಸಂಸ್ಥೆ.